ಎಲ್ರಿಗೂ ನಮಸ್ಕಾರ. ಕಾಮ ಕೆರಳಿಸಲು, ಮದುವೆಯಾದ ದಂಪತಿಗಳಲ್ಲಿ ಕಾಮ ಕೆರಳಿಸಲು ಮತ್ತು ಮೂಡ್ ಬರುವ ಸಲುವಾಗಿ ನಾವು ಮನೆಯ ಮದ್ದು ಮೂರು ಲವಂಗ ಮೂರು ಲವಂಗವನ್ನು ತಗೊಂಡು ಮತ್ತು ಎರಡು ಸಣ್ಣ ದಾಲ್ಚಿನ್ನಿಯ ತುಂಡನ್ನು ತಗೊಂಡು, ಮೂರು ಲವಂಗ ಮತ್ತು ಎರಡು ಸಣ್ಣ ದಾಲ್ಚಿನ್ನಿಯ ತುಂಡನ್ನು ತಗೊಂಡು ಒಂದು ಒರಳಲ್ಲಿ ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಕೊಂಡ ನಂತರ ಪೌಡರ್ ಅಂತ ಮಾಡಿ. ಆ ಪೌಡರ್ನ ನೀವು ಒಂದು ಬೌಲ್ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ಡೈಲಿ ನೈಟ್ ಊಟ ಆಗಿ ದೇಡ್ ತಾಸಿನ ನಂತರ, ಡೈಲಿ ನೈಟ್ ಊಟ ಆದ ದೇಡ್ ತಾಸಿನ ನಂತರ, ಏಕೆಂದ್ರೆ ಊಟ ಮಾಡಿರೋದನ್ನ ಡೈಜೆಸ್ಟ್ ಆಗ್ಬೇಕು, ಆ ನಂತರ ಇದನ್ನ ಲವಂಗ ಮತ್ತು ದಾಲ್ಚಿನ್ನಿಯ ಪೌಡರ್ನ ಕುಟ್ಟಿರೋ ಪೌಡರ್ನಲ್ಲಿ ನೀವು ಒಂದು ಚಮಚ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಿ, ಒಂದು ಚಮಚ ಶುದ್ಧವಾದ ಜೇನುತುಪ್ಪವನ್ನು ಬೆರೆಸಿ ನೀವು ಡೈಲಿ ಊಟ ಆದ ನಂತರ ದೇಡ್ ತಾಸಿನ ನಂತರ ಸೇವಿಸುತ್ತಾ ಬಂದಲ್ಲಿ ನಿಮಗೆ ನ್ಯಾಚುರಲ್ ಆಗಿ ಸೇವಿಸಿದ ಇಪ್ಪತ್ತರಿಂದ ಮೂವತ್ತು ನಿಮಿಷದ ಒಳಗಾಗಿ ಕಾಮ ಕೆರಳಿಸುತ್ತದೆ, ಮೂಡ್ ಹೆಚ್ಚಿಸುತ್ತದೆ ಮತ್ತು ನಿಮ್ಮ ದೇಹದಲ್ಲಿ ಎಲ್ಲಾ ಕಡೆ ಬ್ಲಡ್ ಸರ್ಕ್ಯುಲೇಷನ್ ಆಕ್ಟಿವ್ ಆಗುತ್ತೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ನಿಮಗೆ ಕಾಮ ಕೆರಳಿಸಲು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೆಲ್ಪ್ ಆಗುತ್ತೆ. ಇದು ಸತಿಪತಿ ಇಬ್ರು ಸುಖವನ್ನ ಪಡಿಬಹುದು. ಇದು ಒಂದನೇ ಮೆಥಡ್. ಇನ್ನು ಎರಡನೇ ಮೆಥಡ್, ಯಾವುದೋ ಕಾರಣದಿಂದ ನಮಗೆ ಇವೆರಡು ನಮ್ಗೆ ಸಿಗೋದಿಲ್ಲ ಅಂತಂದಾಗ ನೀವು ಎರಡನೇ ಮೆಥಡ್ ಕೂಡ ಯೂಸ್ ಮಾಡಬಹುದು. ಅದು ಏನಂದ್ರೆ, ನುಗ್ಗೆಕಾಯಿ ಬೀಜಗಳನ್ನು ತಂದು ನುಗ್ಗೆಕಾಯಿಯ ಬೀಜಗಳನ್ನು ತಂದು ಟೂ ಫಿಫ್ಟಿ ಗ್ರಾಮ್ ನುಗ್ಗೆಕಾಯಿ ಬೀಜಗಳನ್ನು ತಂದು ನೀವು ಶುದ್ಧವಾದ ತುಪ್ಪದಲ್ಲಿ, ಶುದ್ಧವಾದ ಹಸುವಿನ ತುಪ್ಪದಲ್ಲಿ ಹುರ್ಕೊಳ್ಳಿ. ನುಗ್ಗೆಕಾಯಿ ಬೀಜ ಟೂ ಫಿಫ್ಟಿ ಗ್ರಾಮ್ ಮತ್ತು ಹಸುವಿನ ಹಾ ತುಪ್ಪ ನೀವು ಒಂದು ಸ್ವಲ್ಪ ಎಷ್ಟು ಬೇಕೋ, ಹುರಿಯೋಕೆ ಎಷ್ಟು ಬೇಕೋ ಅಷ್ಟು ಶುದ್ಧವಾದ ಹಸುವಿನ ತುಪ್ಪ ನೀವು ಒಂದರಿಂದ ಎರಡು ಚಮಚವನ್ನು ಒಂದು ಬೌಲ್ನಲ್ಲಿ ಹಾಕಿ ನೀವು ಮತ್ತು ನುಗ್ಗೆಕಾಯಿ ಬೀಜಗಳನ್ನು ಅದರಲ್ಲಿ ಹಾಕಿ ಸ್ಲೋ ಫ್ಲೇಮ್ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಬ್ರೌನ್ ಕಲರ್ ಆಗುವಾಗ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಆರಿದ ನಂತರ ನೀವು ಒಂದು ಕಂಟೈನರ್ ಹಾಕಿ ಒಂದು ಮಿಕ್ಸರ್ನಲ್ಲಿ ಹಾಕೊಂಡು ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ಮಿಕ್ಸರ್ನಲ್ಲಿ ಹಾಕಿ ನೀವು ಪೌಡರ್ ಮಾಡಿ ಇಟ್ಕೊಳ್ಳಿ. ಪೌಡರ್ ಮಾಡಿ ಒಂದು ಕಂಟೈನರ್ ಹಾಕಿ ಇಟ್ಕೊಳ್ಳಿ. ಹಾಕಿ ಇಟ್ಕೊಂಡ ನಂತರ ಡೈಲಿ ನೈಟ್ ಊಟದ ನಂತರ ನೀವು ಒಂದು ಗ್ಲಾಸ್ ಹಾಲಿನಲ್ಲಿ ಈ ನುಗ್ಗೆಕಾಯಿ ಪೌಡರ್ ಮಾಡಿರಲ್ಲ, ನಾವು ಮೊದಲು ಹೇಳಿದಂತ ಈ ನುಗ್ಗೆಕಾಯಿ ಪೌಡರ್ ಅನ್ನ ನೀವು ಒಂದು ಗ್ಲಾಸ್ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಊಟ ಆಗಿ ಒಂದು ತಾಸು ನಂತರ ಸೇವಿಸದ ಬಂದಲ್ಲಿ ನೀವು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮ್ಗೆ ಇನ್ಸ್ಟೆಂಟ್ ಆಗಿ ನಿಮಗೆ ಮೂಡ್ ಹೆಚ್ಚಿಸುತ್ತದೆ ಮತ್ತು ಕಾಮ ಕೆರಳಿಸುತ್ತದೆ. ಮತ್ತು ಇದು ಇಬ್ರು ಯೂಸ್ ಮಾಡಬಹುದು, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಇಬ್ರು ಯೂಸ್ ಮಾಡಬಹುದು. ಅದು ಹೇಗೆ ಅಂತಂದ್ರೆ, ಬಹಳಷ್ಟು ದಂಪತಿಗಳು ಹೇಳ್ತಾರೆ ನನ್ನ ಗಂಡನಿಗೆ ನಮಗೆ ಅದ್ರಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳಿ. ಬಹಳಷ್ಟು ಹೆಣ್ಣು ಮಕ್ಕಳು ಹೇಳ್ತಾರೆ ನನ್ನ ಗಂಡಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ಬಹಳಷ್ಟು ಹೆಣ್ಣು ಮಕ್ಕಳು ಹೇಳ್ತಾರೆ ನನ್ನ ಗಂಡಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ನಾವು ಹೆಣ್ಮಕ್ಳು ಹೇಳ್ತಾರೆ ಕಂಪ್ಲೇಂಟ್ಸ್ ಮತ್ತು ಗಂಡು ಮಕ್ಕಳು ಹೇಳ್ತಾರೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ. ಹಾಗಾಗಿ ಇಬ್ರು ಕೂಡ ಸೇವಿಸೋದ್ರಿಂದ ಕಾಮ ಕೆರಳಿಸುತ್ತದೆ ಮತ್ತು ಮೂಡ್ ಮತ್ತೆ ಮೂಡ್ ಬರುವ ಹಾಗೆ ಮಾಡುತ್ತೆ. ಹಾಗಾಗಿ ಇಬ್ರು ಕೂಡ ಯೂಸ್ ಮಾಡಬಹುದು. ಇದರಿಂದ ಕಾಮ ಕೆರಳಿಸುತ್ತದೆ ಮತ್ತು ಸತಿ ಪತಿಗಳು ದಂಪತಿಗಳಲ್ಲಿ ಮೂಡ್ ಹೆಚ್ಚಿಸುತ್ತದೆ ಮತ್ತು ರತಿ ಪತಿ ಸುಖವನ್ನ ನೀವು ಎಂಜಾಯ್ ಮಾಡಬಹುದು. ಇದರಲ್ಲಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ನಾವು ಯಾವುದೋ ಮೊರೆಗೆ ಹೋಗೋದು, ಎಲ್ಲೆಲ್ಲೋ ಯಾರ್ಯಾರಿಗೋ ಕೇಳೋದು, ಅದ್ರ ಯಾವುದೇ ಹೊರಗೆ ಹೋಗ್ಬೇಕಾಗಿಲ್ಲ. ಇದು ನ್ಯಾಚುರಲ್ ಆಗಿ ನಿಮ್ಗೆ ಯಾವುದೇ ರೂಪದಿಂದ ಖರ್ಚು ಆಗಲಾರ್ದ ಹಾಗೆ, ವಿತೌಟ್ ನಿಮ್ಮ ಬಾಡಿಗೆ ಹಾನಿ ಆಗಲಾರ್ದ ಹಾಗೆ ನ್ಯಾಚುರಲ್ ಆಗಿ ನೀವು ಸತಿಪತಿ ಸುಖವನ್ನ ನೀವು ಪಡಿಬಹುದು. ಕಾಮ ಕೆರಳಿಸುತ್ತದೆ ಮತ್ತು ಮೂಡ್ ಹೆಚ್ಚುತ್ತದೆ. ಈ ಎರಡರ ಮೆಥಡ್ ಅಲ್ಲಿ ಯಾವ್ದಾರ ಒಂದು ಮೆಥಡ್ ಮಾಡ್ತಾ ಬಂದಲ್ಲಿ ನಿಮಗೆ ರತಿಪತಿ ಸುಖವನ್ನು ಎಂಜಾಯ್ ಮಾಡಬಹುದು. ಮತ್ತು ಟಾಪ್ ಫೈವ್ ಫುಡ್ ಯಾವ್ಯಾವು? ನಾವು ಕಾಮ ಕೆರಳಿಸಲು ಟಾಪ್ ಫೈವ್ ಫುಡ್ ಯಾವ್ಯಾವು ಅಂದ್ರೆ, ಒಂದನೇದು ನೀವು ಡಾರ್ಕ್ ಚಾಕ್ಲೇಟ್, ಒಂದನೇದು ಡಾರ್ಕ್ ಚಾಕ್ಲೇಟ್, ಎರಡನೇದು ಬೆಳಗಡ್ಡಿ, ಮೂರನೇದು ಬನಾನಾ ಬಾಳೆಹಣ್ಣು ಮತ್ತು ನಾಲ್ಕನೇದು ಬೆಳಗಡ್ಡಿ ಮತ್ತು ನೀವು ಅನಾರ ಅನಾರವನ್ನು ತಕೊಂಡು ನೀವು ನೀವು ಐದರಲ್ಲಿ ಯಾವುದಾದ್ರೂ ಒಂದೊಂದು ನೀವು ಡೈಲಿ ನೈಟ್ ತಿನ್ನುತ್ತಾ ಬಂದಲ್ಲಿ, ನೀವು ಊಟ ಆದ ನಂತರ ಮಧ್ಯಾಹ್ನ ಅಥವಾ ನೈಟ್ ನೀವು ತಿನ್ನುತ್ತಾ ಬಂದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಾಮ ಕೆರಳಿಸುತ್ತದೆ. ನಿಮಗೆ ರತಿ ಪತಿ ಸುಖವನ್ನು ಎಂಜಾಯ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಯಾರ್ಯಾರಿಗೋ ಕೇಳಿ ಎಲ್ಲೆಲ್ಲಿಗೋ ಹೋಗಿ ಏನೇನೋ ಮೆಡಿಸಿನ್ ತಗೊಂಡು ದುಡ್ಡು ಅನ್ನೆಸರಿ ಹಾಕಿ ನಮ್ಮ ದೇಹ ಹಾಳು ಮಾಡ್ಕೋಕ್ಕಿಂತ ಇವು ಟಾಪ್ ಫುಡ್ ನೀವು ಸೇವಿಸ್ತಾ ಬಂದಲ್ಲಿ ಮತ್ತು ಇದಕ್ಕಿಂತ ಮೊದಲು ಹೇಳಿರೋ ಯಾವುದಾದ್ರೂ ಒಂದು ನೀವು ನೀವು ಲವಂಗ ಮತ್ತು ದಾಲ್ಚಿನ್ನಿಯ ಪೌಡರ್ನ ಮತ್ತು ಜೇನುತುಪ್ಪದ ಒಂದೊಂದು ಸೇವಿಸಿ ಅಥವಾ ನುಗ್ಗೆಕಾಯಿಯ ಪೌಡರ್ ಮತ್ತು ಹಾಲಿನ ತುತ್ತು ಸೇವಿಸಿ, ಯಾವ್ದ್ರಲ್ಲಿ ಯಾವ್ದಾದ್ರು ಒಂದು ಮಾಡ್ತಾ ಬಂದಲ್ಲಿ ನಿಮಗೆ ಕಾಮ ಕೆರಳಿಸುತ್ತದೆ ಮತ್ತು ಮೂಡ್ ಹೆಚ್ಚುತ್ತದೆ ಮತ್ತು ರತಿಪತಿ ಸುಖವನ್ನು ಎಂಜಾಯ್ ಮಾಡ್ಬೋದು, ಫುಲ್ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.